ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಹನುಮಂತಗೌಡರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇರೋದು ದ್ವಿತೀಯ ಪಿ ಯು ಸಿಯ ಒಂದು ಪಠ್ಯದೊಳಗಡೆ ಇರ್ತಕ್ಕಂಥ ಮೂರನೇ ಪದ್ಯ, ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನವೋಲ್. ಅಂದ್ರೆ ಇನ್ನು ಮೇಲೆ ನನ್ನ ರೀತಿ ಏನು ಅಂತಂದ್ರೆ ಮಹಿಳೆಯರು ಹುಟ್ಟುವುದು ಬೇಡ ಅಂತ. ಇನ್ನು ಮೇಲೆ ನನ್ನ ಹಾಗೆ ಮಹಿಳೆಯರು ಏನು ಅಂತಂದ್ರೆ ಹುಟ್ಟುವುದು ಬೇಡ. ಪ್ರಸ್ತುತ ಈ ಪದ್ಯ ಭಾಗವನ್ನ ಕುಮಾರವ್ಯಾಸ ಕವಿ ಬರೆದಿರ್ತಕ್ಕಂಥ ಕರ್ನಾಟಕ ಭಾರತ ಕಥಾಮಂಜರಿ ಅಂತಕ್ಕಂಥ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸೊ ಈ ಕೃತಿಯನ್ನ ಕರ್ನಾಟಕ ಭಾರತ ಕಥಾಮಂಜರಿ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಅಂತ ಕೂಡ ಕರೀತಾ ಇದ್ದಾರೆ. ನಾವಿನ್ನ ಕುಮಾರವ್ಯಾಸನ ಬಗ್ಗೆ ನೋಡುವುದಾದ್ರೆ ಈತನ ಜನ್ಮಸ್ಥಳ ಗದಗ ಜಿಲ್ಲೆಯ ಕೋಳಿವಾಡ ಅಂತಕ್ಕಂಥದ್ದು. ಈತನ ಪೂರ್ವದ ಹೆಸರು ಏನು ಅಂತಂದ್ರೆ ನಾರಣಪ್ಪ ಅಂತಕ್ಕಂಥದ್ದು. ಅದರ ಜೊತೆಗೆ ಕುಮಾರವ್ಯಾಸ ಅವರು ಬರೆದಿರ್ತಕ್ಕಂಥ ಈ ಕರ್ನಾಟಕ ಭಾರತ ಕಥಾ ಮಂಜರಿಯ ಮೂಲ ಆಕಾರ ಯಾವುದು ಅಂತಂದ್ರೆ ಮೂಲ ವ್ಯಾಸರು ಬರೆದಿರ್ತಕ್ಕಂಥ ಮಹಾಭಾರತದ ಆ ಹತ್ತು ಪರ್ವಗಳನ್ನ ಮಾತ್ರ ಇಲ್ಲಿ ಏನ್ ಮಾಡ್ತಾನ ಅಂತಂದ್ರ ಕುಮಾರವ್ಯಾಸ ಕನ್ನಡಿಸ್ತಾನ. ಸೊ ಕುಮಾರವ್ಯಾಸನ ಕಾವ್ಯವನ್ನ ಕೇಳದೇ ಇರ್ತಕ್ಕಂಥ ಕನ್ನಡಿಗರೇ ಇಲ್ಲ ಅಂತಂದ್ರ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಸೊ ಹಾಗಾಗಿನೇ ಮಹಾಕವಿ ಕುವೆಂಪುರವರು ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದರ ಜೊತೆಗೆ ಕುಮಾರವ್ಯಾಸನಿಗೆ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತಕ್ಕಂಥ ಬಿರುದು ಕೂಡ ಇತ್ತು. ಪ್ರಸ್ತುತ ನಿಮಗಿಟ್ಟಿರ್ತಕ್ಕಂಥ ಪಠ್ಯದ ಪದ್ಯ ಭಾಗವನ್ನ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾ ಮಂಜರಿಯ ವಿರಾಟ ಪರ್ವದಿಂದ ಆಯ್ದುಕೊಂಡಿರ್ತಕ್ಕಂಥ ಭಾಗ. ಸೊ ಪ್ರಸ್ತುತ ಕಾವ್ಯ ಭಾಗದೊಳಗಡೆ ದ್ರೌಪದಿ ತನಗೊದಗಿರ್ತಕ್ಕಂತಹ ಆ ಸಂಕಟವನ್ನ ಏನು ಅಂತಂದ್ರೆ ಹೇಳ್ಕೊಳ್ತಕ್ಕಂಥ ಪ್ರಸಂಗ. ವಿರಾಟ ರಾಜನ ಅರಮನೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಪಾಂಡವರು ಬೇರೆ ಬೇರೆ ವೇಷದೊಳಗಡೆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ದ್ರೌಪದಿಯು ಕೂಡ ಏನು ಅಂತಂದ್ರ ಆ ಸುದೇಷ್ಣೆಯ, ವಿರಾಟ ರಾಜನ ರಾಣಿಯ ಸುದೇಷ್ಣೆಯ ಆ ಕೇಶ ಶೃಂಗಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಾಳೆ. ಅದು ಯಾವ ವೇಷದೊಳಗಡೆ ಅಂತಂದ್ರ ಸೈರಿಂದ್ರಿಯ ವೇಷದಲ್ಲಿ. ಸೊ ಅಲ್ಲಿ ಸುದೇಷ್ಣೆಯ ತಮ್ಮನಾಗಿರ್ತಕ್ಕಂಥ ಆ ಕೀಚಕನ ಕಾಮದೃಷ್ಟಿ ಏನು ಅಂತಂದ್ರ ದ್ರೌಪದಿಯ ಮೇಲೆ ಬೀಳುತ್ತೆ.
ನೀವು ಇಡೀ ಮಹಾಭಾರತದ ಕಥೆಯೊಳಗಡೆ ಅತ್ಯಂತ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಪಾತ್ರಗಳು ಯಾವುದಾದ್ರೂ ಇದ್ರೆ ಅದು ಒಂದು ಕರ್ಣ, ಮತ್ತೆ ಎರಡನೇದು ಯಾವುದು ಅಂತಂದ್ರೆ ದ್ರೌಪದಿಯ ಪಾತ್ರ. ಈ ಎರಡೂ ವ್ಯಕ್ತಿಗಳು ಯಾವುದೇ ತಪ್ಪನ್ನು ಮಾಡದೇ ಇದ್ರೂ ಸಹಿತ ಏನು ಅಂತಂದ್ರ ಇನ್ನಾರೂ ಅನುಭವಿಸ್ತಾ ಇರ್ತಕ್ಕಂಥ ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ತಾರೆ. ಸೊ ಈ ಪದ್ಯ ಭಾಗದಲ್ಲಿ ದ್ರೌಪದಿ ತನಗೆ ಒದಗಿರ್ತಕ್ಕಂಥ ಆ ಸಂಕಟವನ್ನ ಏನು ಅಂತಂದ್ರೆ ವ್ಯಕ್ತಪಡಿಸ್ತಕ್ಕಂಥದ್ದನ್ನ ನಾವೇನ್ ಮಾಡ್ಬೋದು ಅಂತಂದ್ರೆ ಗಮನಿಸ್ಬೋದು. ವಿದ್ಯಾರ್ಥಿಗಳೇ, ನೀವು ಮೊದಲಿನ ಪದ್ಯವನ್ನ ಗಮನಿಸಿ. ಅಲ್ಲಿ ದ್ರೌಪದಿ ಹೇಳ್ತಾಳೆ, ಆರಿಗೆ ಉಸುರುವೆನ್ ಆರ ಸಾರುವೆನ್, ಆರಿಗೆ ಒರಲುವೆನ್ ಆರಿಗೆ ಅರಹುವೆನ್, ಆರ ಬೇಡುವೆನ್ ಅಕಟಕಟ ಹೆಂಗಸು ಜನ್ಮವನು ಸುಡಲಿ, ಘೋರ ಪಾತಕಿ ಎನ್ನವಲು ಮುನ್ನಾರು ನವೆದವರುಂಟು, ಮರಣವು ಬಾರದೆಂದೊರಳಿದಳು ಬಸುರನು ಹೊಯ್ದು ಸೆಸಿವದನೆ. ಕೀಚಕನ ಉಪಟಳದಿಂದ ನೊಂದಿರ್ತಕ್ಕಂಥ ದ್ರೌಪದಿಯ ಒಂದು ಏಕಾಂಗಿಯ ರೋದನ ಏನು ಅಂತಂದ್ರೆ ಈ ಪದ್ಯದೊಳಗಡೆ ಚಿತ್ರಣಗೊಂಡಿರ್ತಕ್ಕಂಥದನ್ನ ನಾವಿಲ್ಲಿ ಏನ್ ಮಾಡ್ಬೋದು ಅಂತಂದ್ರೆ ಗಮನಿಸ್ಬೋದು. ತನಗೆ ಒದಗಿರ್ತಕ್ಕಂಥ ಈ ಸಂಕಟ ನೋವುಗಳನ್ನ ನಾನು ಯಾರಿಗೆ ಹೇಳಲಿ, ಯಾರ ಬಳಿಗೆ ನಾನು ಹೋಗಲಿ, ಯಾರಿಗೆ ನನ್ನ ದುಃಖವನ್ನ ಹಂಚಿಕೊಳ್ಳಲಿ, ನನ್ನನ್ನ ಕಾಪಾಡಿರಿ ಅಂತ ಹೇಳಿ ನಾನು ಯಾರನ್ನ ಬೇಡಿಕೊಳ್ಳಲಿ, ಅಯ್ಯೋ ಈ ಹೆಣ್ಣು ಜನ್ಮವನ್ನ ಸುಡಲಿ, ಮಹಾಪಾಪಿಯಾದ ನನ್ನಂತೆ ಏನು ಅಂತಂದ್ರ ಹಿಂದೆ ಯಾರು ಕಷ್ಟದಿಂದ ಏನು ಅಂತಂದ್ರ ನವೆದವರಿದ್ದಾರೆ, ನನಗೆ ಸಾವಾದರೂ ಬರುವುದಿಲ್ಲವೇತಕ್ಕೆ ಎಂದು ಈ ರೀತಿ ಮುಂತಾಗಿ ಏನು ಅಂತಂದ್ರೆ ದ್ರೌಪದಿ ಚಿಂತೆಯಿಂದ ಏನು ಅಂತಂದ್ರ ದುಃಖಿಸಿ ತನ್ನ ಹೊಟ್ಟೆಯನ್ನ ಹೊಡೆದುಕೊಂಡು ಏನು ಅಂತಂದ್ರೆ ರೋಧಿಸ್ತಕ್ಕಂಥದ್ದನ್ನ ನಾವು ಏನ್ ಮಾಡ್ಬೋದು ಅಂತಂದ್ರೆ ಈ ಮೊದಲನೆಯ ಪದ್ಯದೊಳಗಡೆ ಗಮನಿಸ್ಬೋದು. ಈ ರೀತಿ ತನ್ನ ಸಂಕಟವನ್ನ ವ್ಯಕ್ತಪಡಿಸಿರ್ತಕ್ಕಂಥ ದ್ರೌಪದಿ ಆ ಮುಂದಿನ ಪದ್ಯದೊಳಗಡೆ ಏನು ಅಂತಂದ್ರೆ ಹೇಳ್ತಾರೆ, ನನಗೆ ಐದು ಜನ ಗಂಡಂದಿರ ಏನು ಇದಾರಲ್ಲ, ಆ ಯಾರ ಹತ್ರ ಏನು ಅಂತಂದ್ರೆ ನನ್ನ ದುಃಖವನ್ನ ಹೇಳಿಕೊಳ್ಳಲಿ, ಅವರೊಬ್ಬೊಬ್ರು ಯಾವ ರೀತಿ ಆ ಪರಿಸ್ಥಿತಿಯೊಳಗಡೆ ಇದಾರ ಅಂತಕ್ಕಂಥದ್ದನ್ನ ಮುಂದಿನ ಪದ್ಯದೊಳಗಡೆ ಹೇಳ್ತಾರೆ. ಯಮ ಸುತಂಗರಹುವನೆ ಧರ್ಮ ಕ್ಷಮೆಯ ಗರ ಹೊಡೆದುವುದು. ನಾನು ಧರ್ಮರಾಯನಿಗೆ ಏನಾದರೂ ನನ್ನ ಸಂಕಟವನ್ನ ಹೇಳ್ಕೋಬೇಕು ಅಂತಂದ್ರ ಅವನಿಗೆ ಏನು ಅಂತಂದ್ರ ಧರ್ಮ ಮತ್ತೆ ಕ್ಷಮೆ ಅಂತಕ್ಕಂಥದ್ದು ಏನು ಅಂತಂದ್ರ ಗ್ರಹ ಅಥವಾ ದೆವ್ವ ಏನಾಗೈತಿ ಅಂತಂದ್ರ ಬಡ್ಕೊಂಡೈತಿ.
ಪಾರ್ಥನನು ಮಮತೆಯುಳ್ಳವನೆಂಬನೆ ತಮ್ಮಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನು. ಪಾರ್ಥ ಇನ್ನು ಪಾರ್ಥ ಅಂತಂದ್ರೆ ಅರ್ಜುನ. ಅರ್ಜುನ ನನ್ನ ಮೇಲೆ ಬಹಳಷ್ಟು ಪ್ರೀತಿ ಐತಂತ ಅವನ ಮುಂದೆ ಹೇಳಕ್ ಹೋಗ್ಬೇಕು ಅಂತಂದ್ರ ಅವನಿಗೇನಾಗೈತಿ ಅಂತಂದ್ರ ಅವನ ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗಿರುವನು. ಅಂದ್ರ ಧರ್ಮರಾಯ ಏನ್ ಹೇಳ್ತಾನೋ ಅದನ್ನ ಮಾತ್ರ ಏನ್ ಮಾಡ್ತಾನ ಅಂತಂದ್ರ ಅರ್ಜುನ ಹೇಳ್ತಾನ. ಇನ್ನು ಉಳಿದಿರ್ತಕ್ಕಂಥ ಇಬ್ಬರು ರಮಣ ರೀವರಿ ನಾಯ ಕೊಲಲ್ ಅಕ್ಷಮರು. ಇನ್ನು ಉಳಿದಿರ್ತಕ್ಕಂಥ ನಕುಲ ಮತ್ತೆ ಸಹದೇವ ಇವರಿಬ್ಬರ ಸಾಮರ್ಥ್ಯ ಹೆಂಗೈತಿ ಅಂತಂದ್ರ ಒಂದ್ ಕಡೆ ನಾಯಿಯನ್ನ ಕೊಲ್ಲಲಿಕ್ಕೆ ಅಕ್ಷಮರು, ಅಂದ್ರೆ ನಾಯಿಯನ್ನು ಕೂಡ ಕೊಲ್ಲಲಿಕ್ಕೆ ಅವರಿಂದ ಸಾಧ್ಯ ಇಲ್ಲ. ಇಲ್ಲಿ ನಾಯಿಯನ್ನ ಕೊಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಒಂದ್ ಅರ್ಥ ಆದ್ರೆ, ಕೀಚಕ ಅಂತಕ್ಕಂಥ ನಾಯಿಯನ್ನ ಕೊಲ್ಲಲಿಕ್ಕೆ ಏನು ಅಂತಂದ್ರ ಅವರು ಸಮರ್ಥರಲ್ಲ ಅಂತಕ್ಕಂಥದ್ದೇನು ಅಂತಂದ್ರ ಇನ್ನೊಂದು ಅರ್ಥ. ಇದು ಏನು ಅಂತಂದ್ರ ನಿಸ್ಸೇಹ ನಿಸ್ಸಂದೇಹವೆಂದಳು ಮನದೊಳಗೆ. ಧರ್ಮರಾಯ ನೋಡಿದ್ರ ಆ ಧರ್ಮ ಮತ್ತೆ ಕ್ಷಮೆಯ ಗರ ಏನಾಗೈತಿ ಅಂತಂದ್ರೆ ಅವನ್ ಹೊಡೆದ್ ಬಿಟ್ಟೈತಿ. ಅರ್ಜುನ ನೋಡಿದ್ರೆ ಏನು ಅಂತಂದ್ರ ತಮ್ಮ ಅಣ್ಣನ ಆಜ್ಞೆಯೊಳಗಡೆ ಏನು ಅಂತಂದ್ರೆ ಭ್ರಮಿತನಾಗಿದ್ದಾನ. ಉಳಿದಿರ್ತಕ್ಕಂಥ ಇನ್ನಿಬ್ರು ಯಾರು ಅಂತಂದ್ರ ನಕುಲ ಮತ್ತೆ ಸಹದೇವರು ಆ ಕೀಚಕನನ್ನ ಕೊಲ್ಲಲಿಕ್ಕೆ ಅಸಮರ್ಥರು. ಐದು ಜನ ಗಂಡಂದಿರ ಒಳಗಡೆ ಏನು ಅಂತಂದ್ರ ನಾಲ್ಕು ಜನರದ ಈ ಪರಿಸ್ಥಿತಿ ಐತಿ ಅಂತಕ್ಕಂಥದ್ದು ಏನು ಅಂತಂದ್ರ ವಿಚಾರ ಮಾಡಿದ್ಲು. ಸೊ ನಂತರದೊಳಗಡೆ ಆಕೆಗೆ ಹೊಳಿತು, ಇವರು ನಾಲ್ಕು ಜನರನ್ನ ಹೊರತುಪಡಿಸಿ ಉಳಿದಿರ್ತಕ್ಕಂಥವ್ರು ಯಾರು ಅಂತಂದ್ರ ಭೀಮ ಒಬ್ಬನೇ. ಎಲ್ಲರಳು ಕಲಿ ಭೀಮನೆ ಮಿಡುಕುಳ್ಳ ಗಂಡನು, ಹಾನಿ ಹರಿವಕೆ ನಿಲ್ಲದಂಗೈಸುವನು ಕಡು ಹೀಹಾಳಿ ಉಳ್ಳವನು, ಕುಲ್ಲ ನಿವನ್ ಉಪಟಳವನಾತಂ ಗೆಲುವನು ಹೇಳುವನು ಬಳಿಕವನಲ್ಲಿ ಹುರುಳಿಲ್ಲದೊಡೆ ಕುಡುವೆನು ಘೋರತರ ವಿಷವ. ಆಮೇಲೆ ಯೋಚನೆ ಮಾಡಿ ತನ್ನ ಮನಸ್ಸಿನೊಳಗಡೆ ದ್ರೌಪದಿ ಯೋಚನೆಯನ್ನ ಮಾಡ್ತಾಳ. ದ್ರೌಪದಿಯು ಯುಧಿಷ್ಠಿರ, ಅರ್ಜುನ, ನಕುಲ ಸಹದೇವರು ತನ್ನ ಕಷ್ಟವನ್ನ ನಿವಾರಿಸುವುದಿಲ್ಲ ಅಂತಕ್ಕಂಥ ರೀತಿಯಿಂದ ಯೋಚನೆಯನ್ನ ಮಾಡಿ ಅಂತಿಮವಾಗಿ ಏನು ಅಂತಂದ್ರ ಭೀಮನ ಇದಕ್ಕೆ ಏನು ಅಂತಂದ್ರ ತಕ್ಕವನು ಅಂತಕ್ಕಂಥ ತೀರ್ಮಾನಿಸ್ತಕ್ಕಂಥ ಸಂದರ್ಭದಲ್ಲಿ ಏನು ಅಂತಂದ್ರ ನನ್ನ ಗಂಡಂದಿರಲ್ಲಿ ಏನು ಅಂತಂದ್ರ ಬಹಳಷ್ಟು ಶೌರ್ಯಶಾಲಿಯಾಗಿರ್ತಕ್ಕಂಥವನು ಯಾರು ಅಂತಂದ್ರ ಭೀಮ. ಅವನು ಕಷ್ಟ ಮತ್ತೆ ಅಗತ್ಯಗಳಿಗೆ ಏನು ಅಂತಂದ್ರೆ ಬೆಂಬಲವಾಗಿ ಖಂಡಿತವಾಗ್ಲೂ ಏನು ಅಂತಂದ್ರ ಬರ್ತಾನ. ಆತ ಏನು ಅಂತಂದ್ರ ಮಹಾ ಛಲಗಾರ. ಆ ಕೀಟಕನ ಕೀಟಕನಿಂದ ನನಗಾಗ್ತಕ್ಕಂಥ ಕೀಚಕನಿಂದ ನನಗಾಗ್ತಕ್ಕಂಥ ಉಪಟಳವನ್ನ ಏನು ಅಂತಂದ್ರ ನಾನು ಅವನ ಹತ್ರ ಹೇಳ್ತೀನಿ. ಹೇಳಿದ ನಂತರದೊಳಗಡೆ ಭೀಮನು ಕೂಡ ಏನು ಅಂತಂದ್ರೆ ನನ್ನ ನೆರವಿಗೆ ಬಾರದೆ ಹೋದ್ರ ಅವನು ಕೂಡ ಏನು ಅಂತಂದ್ರ ಈ ಕಾರ್ಯದಿಂದ ವಿಮುಖನಾದರೆ ಏನು ಅಂತಂದ್ರೆ ಘೋರವಾಗಿರ್ತಕ್ಕಂಥ ವಿಷವನ್ನ ನಾನು ಕುಡಿತೀನಿ ಅಂತಕ್ಕಂಥ ರೀತಿಯಿಂದ ದ್ರೌಪದಿ ಏನ್ ಮಾಡ್ತಾಳ ಅಂತಂದ್ರ ಯೋಚನೆಯನ್ನ ಮಾಡ್ತಾಳ.
ಸೊ ಹಾಗಾಗಿ ಭೀಮ ಇರ್ತಕ್ಕಂಥ ಪಾಕಶಾಲೆ, ಭೀಮ ಅಡ್ಗೆ ಮಾಡ್ತಕ್ಕಂಥ ಕೆಲಸವನ್ನ ಏನ್ ಮಾಡ್ತಿರ್ತಾನಲ್ಲ ಆತನ ಹತ್ರ ಹೋಗಿ ತನ್ನ ಕಷ್ಟವನ್ನ ಹೇಳಬೇಕು ಅಂತಕ್ಕಂಥ ಯೋಚನೆಯನ್ನ ದ್ರೌಪದಿ ಮಾಡ್ತಾಳೆ. ಆ ಅಲ್ಲಿಗೆ ಹೋಗೋಕಿನ ಪೂರ್ವದೊಳಗಡೆ ಮನಸ್ಸಿನೊಳಗಡೆ ಯೋಚನೆ ಮಾಡ್ತಾಳೆ. ಏನು? ಎಬ್ಬಿಸಲು ಬುಗಿಲ್ಲೆಂಬನು ಮೈನ್ ಒಬ್ಬಳೇ ಏತಕ್ಕೆ ಬಂದೆ ಮೋರೆಯ ಮಬ್ಬಿದೆ ಕೆಂದೆನ್ನ ಸಂತೈಸುವನು. ಸಾಮದಲ್ಲಿ ತುಬ್ಬುವುದೋ ತಾ ಬಂದ ಬರವಿದು ನಿಬ್ಬರವಲ ಜನದ ಮನಕಿ ಇನ್ನೆಬ್ಬೆಸಿಯೇ ನೋಡುವೆನೆನ್ನುತ್ತ ಸಾರಿದಳು ವಲ್ಲಭನ. ನಾನು ಹೋದ ತಕ್ಷಣ ಏನು ಅಂತಂದ್ರೆ ಭೀಮ ಎಲ್ಲಿ ಸಿಟ್ಟಿಗೆದ್ದು ಬಿಡ್ತಾನು. ಒಬ್ಬಳೇ ಏಕೆ ಬಂದಿ ಅಂತ ಕೇಳ್ತಾನೋ, ಅಥವಾ ಮಬದ ಮುಖದೊಳಗಡೆ ಏನು ಅಂತಂದ್ರ ಯಾಕ ಮಬ್ಬೈತಿ ಅಂತೇಳಿ ನನ್ನನ್ನು ಸಂತೈಸ್ತಾನೋ. ನೋಡೇ ಬಿಡೋನು, ಆತನ ಏನು ಹೇಳ್ತಾನ ನೋಡೇ ಬಿಡೋನು, ಎಬ್ಬಿಸಿ ನೋಡ್ತೀನಿ ಅಂತೇಳಿ ದ್ರೌಪದಿ ಏನ್ ಮಾಡಿದ್ಲು ಅಂತಂದ್ರೆ ವಿಚಾರವನ್ನ ಮಾಡಿದ್ಲು. ಮೆಲ್ಲ ಮೆಲ್ಲನೆ ಮುಸುಕ ಸಡಿಲಿಸಿ ಗಲ್ಲವನು ಹಿಡಿದಲುಗಲ್ ಅಪ್ರತಿಮ ಮಲ್ಲನೆದ್ದನು. ನೋಡಿದನು ಪಾಂಚಾಲ ನಂದನೆಯ ವಲ್ಲಭೆಯ ಬರವೇನು ಮುಖದಲ್ಲಿ ತಲ್ಲನವೇ ತಳೆದೋರುತ್ತಿದೆ, ತಳುವಿಲ್ಲದುಸಿರೆಳೆಯಕ್ಕೆ ಬಂದೆಲ ತಾಂಗಿ ಹೇಳೆಂದ. ಈಗ ಹೋಗಿ ಎಬ್ಸಿದ ತಕ್ಷಣ ಏನು ಅಂತಂದ್ರ ಭೀಮ ಎದ್ದ. ಭೀಮನ ಬಳಿ ಸಾರಿದ ದ್ರೌಪದಿಯು ಮೆಲ್ಲನೆ ಏನು ಅಂತಂದ್ರೆ ಆತ ಹೊದ್ಕೊಂಡಿರ್ತಕ್ಕಂಥ ಮುಸುಕನ್ನ ಏನ್ ಮಾಡ್ತಾಳ ಅಂತಂದ್ರ ಸರಿಸ್ತಾಳ. ನಿಧಾನವಾಗಿ ಆತನ ಗಲ್ಲವನ್ನ ಹಿಡಿದು ಅಲುಗಿಸಿದಾಗ ಏನು ಅಂತಂದ್ರೆ ಅಪ್ರತಿಮ ಮಲ್ಲನಾಗಿರ್ತಕ್ಕಂಥ ಭೀಮ ಏನ್ ಮಾಡ್ದ ಅಂತಂದ್ರ ಎಚ್ಚರಗೊಂಡ. ಎಚ್ಚರಗೊಂಡ ನಂತರದೊಳಗಡೆ ಪಾಂಚಾಲ ನಂದನೆಯಾಗಿರ್ತಕ್ಕಂಥ ದ್ರೌಪದಿಯ ಆಗಮನವನ್ನ ನೋಡಿ ಏಕೆ ಬಂದೆ, ಮುಖದೊಳಗಡೆ ಭಯ ಉದ್ವೇಗಗಳು ಕಾಣುತ್ತಿದೆ ಏಕೆ, ಈ ರಾತ್ರಿ ವೇಳೆಯಲ್ಲಿ ಏಕೆ ಬಂದೆ, ತಡ ಮಾಡದೆ ಹೇಳು ಅಂತೇಳಿ ಭೀಮ ಏನ್ ಮಾಡ್ತಾನ ಅಂತಂದ್ರ ದ್ರೌಪದಿಯನ್ನ ಕೇಳ್ತಾನ. ಆಕೆ ಕೇಳಿದ ತಕ್ಷಣ ಏನು ಅಂತಂದ್ರ ದ್ರೌಪದಿ ಹೇಳ್ತಾಳೆ, ನಿನ್ನೆ ಹಗಲರೆ ಎಟ್ಟಿ ಕೀಚಕ ಕುನ್ನಿಯೊದೆದೆನೋ ರಾಜ್ಯಸಭೆಯಲ್ಲಿ, ನಿನ್ನ ವಂದಿಗರಿರಲು ಪರಿಭವ ಉಚಿತವೇ ತನಗೆ, ಎನ್ನನಮ ಬೆಂಬಳಿಯ ಬಿಡ ನಾನಿನ್ನು ಬದುಕುವೋಳಲ್ಲ, ಪಾತಕ ನಿನ್ನ ತಾಗದೆ ಮಾನದೆನಲ ಭೀಮ ಕತಿಗೊಂಡ. ಭೀಮ ಈ ಹೊತ್ತಿನೊಳಗೆ ಯಾಕೆ ಬಂದಿ ಅಂತ ಕೇಳಿರ್ತಕ್ಕಂಥ ಸಂದರ್ಭದೊಳಗಡೆ ದ್ರೌಪದಿ ತಾನು ಬಂದಿರ್ತಕ್ಕಂಥ ವಿಚಾರವನ್ನ ಹೇಳ್ತಾಳೆ. ಆ ದ್ರೌಪದಿ ಕೀಚಕನಿಂದ ತನಗಾಗಿರ್ತಕ್ಕಂಥ ತೊಂದರೆ ಮತ್ತು ಅಪಮಾನಗಳನ್ನ ವಿವರಿಸ್ತಾಳೆ.
ಕೀಚಕ ಅಂತಕ್ಕಂಥ ನಾಯಿ ರಾಜಸಭೆ ಎದುರಿನಲ್ಲಿ ನಿನ್ನೆಯ ದಿನ ನನ್ನನ್ನ ಏನು ಅಂತಂದ್ರೆ ಕಾಲಿನಲ್ಲಿ ಹೊಸಕಿ ಹೊಡೆದಿರ್ತಕ್ಕಂಥದ್ದನ್ನ ನೀನ ನೋಡಿದೆ. ನಿನ್ನಂತಹ ವೀರಾದಿ ವೀರ ಇರ್ತಕ್ಕಂಥ ಸಂದರ್ಭದೊಳಗೂ ಸಹಿತ ನನಗೆ ಈ ಅಪಮಾನ ಉಚಿತವಾಗಿರ್ತಕ್ಕಂಥದ್ದೇ. ಅವನ ನನ್ನ ಅವನು ನನ್ನನ್ನ ಬೆನ್ನು ಹತ್ತದೆ ಬಿಡುವುದಿಲ್ಲ, ಇನ್ನು ನಾನು ಬದುಕುವವಳಲ್ಲ ಅಂತಕ್ಕಂಥ ರೀತಿಯಿಂದ ದ್ರೌಪದಿ ಹೇಳಿ, ನಾನು ಸತ್ತು ಹೋದರೆ ಆ ಪಾಪ ನಿನ್ನನ್ನ ತಟ್ಟದೆ ಬಿಡುವುದಿಲ್ಲ ಅಂತ ಹೇಳಿದಾಗ ಆ ಭೀಮನಿಗೆ ಏನಾಗ್ತೈತಿ ಅಂತಂದ್ರ ಒಂಚೂರು ಏನಾಗ್ತೈತಿ ಅಂತಂದ್ರ ಕೋಪ ಬರ್ತೈತಿ. ಅವಾಗ ದ್ರೌಪದಿ ಮತ್ತೆ ತನ್ನ ಅಳಲನ್ನ ತೋಡಿಕೊಳ್ಳಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ರಮಣ ಕೇಳುಳಿದವರು ತನ್ನನ್ನು ರಮಿಸುವರು, ಮಾನಾರ್ಥವನೇ ನಿರ್ಗಮಿಸುವರು, ನೀನಲ್ಲದುಳಿದವರು ಉಚಿತ ಬಾಹಿರರು, ಮಮತೆಯಲ್ಲಿ ನೀನೋಡು ಚಿತ್ತದ ಸಮತೆಯನ್ನು ಬೀಳ್ಕೊಡು, ಕುಟಾರನ ಯಮನ ಕಾಣಿಸಿ ಕರುಣಿಸೆಂದಳು ಕಾಂತೆ ಕೈ ಮುಗಿತು. ನಂತರದೊಳಗಡೆ ಮತ್ತೆ ಭೀಮನ ಹತ್ರ ಬೇಡ್ಕೊತ ಭೀಮ ಕೋಪಗೊಂಡಿರ್ತಕ್ಕಂಥದ್ದನ್ನ ಗಮನಿಸಿರ್ತಕ್ಕಂಥ ದ್ರೌಪದಿ ತನ್ನ ಮಾತುಗಳನ್ನ ಏನು ಅಂತಂದ್ರೆ ಈ ರೀತಿ ಮುಂದ್ ಮುಂದುವರಿಸ್ತಾಳ. ರಮಣನೇ ಅಂದ್ರ ಗಂಡನೇ ಕೇಳು, ಉಳಿದ ನಿನ್ನ ಸಹೋದರರು ನನ್ನೊಡೆ ಏನ್ ಮಾಡ್ತಾರ ಅಂತಂದ್ರ ರಮಿಸಿ ಸಂತೋಷವನ್ನ ಏನ್ ಮಾಡ್ತಾರ ಅಂತಂದ್ರ ಪಡಿತಾರ. ಆದ್ರ ನನ್ನ ಮಾನ ಕಾಪಾಡ್ತಕ್ಕಂಥ ವಿಚಾರ ಬಂದಾಗ ಎತ್ತಲೋ ಅವ್ರು ಏನ್ ಮಾಡ್ತಾರ ಅಂತಂದ್ರ ಹೋಗಿಬಿಡ್ತಾರ. ನಿನ್ನನ್ನು ಬಿಟ್ಟರೆ ಉಳಿದವರೆಲ್ಲ ನನಗ ಪತಿಗಳು ಅನಿಸಲು ಏನು ಅಂತಂದ್ರ ಉಚಿತ ಬಾಹಿರರು, ಅಂದ್ರ ಉಚಿತ ಅಲ್ಲ, ಅವರಿಗೆ ಯೋಗ್ಯತೆ ಇರ್ತಕ್ ಇರದೇ ಇರ್ತಕ್ಕಂಥ ಬಾಹಿರರು ಅಂತೇಳಿ ಏನ್ ಮಾಡ್ತಾಳ ಅಂತಂದ್ರ ದ್ರೌಪದಿ ಹೇಳ್ತಾರ. ನೀನಾದರೂ ನನ್ನನ್ನ ಇವಳು ನನ್ನೋಳೆಂಬ ದೃಷ್ಟಿಯಿಂದ ಏನು ಅಂತಂದ್ರ ನೋಡು, ಬುದ್ಧಿ ಮನಸ್ಸಿನ ಮಮತೆಯನ್ನ ಬಿಡು, ಈ ನೀಚನಾಗಿರ್ತಕ್ಕಂಥ ಕೀಚಕನಿಗೆ ಏನು ಅಂತಂದ್ರ ಯಮಲೋಕದ ದರ್ಶನವನ್ನ ಮಾಡಿಸು ಅಂತೇಳಿ ದ್ರೌಪದಿ ಏನ್ ಮಾಡ್ತಾಳ ಅಂತಂದ್ರ ಭೀಮನಲ್ಲಿ ಕೈ ಮುಗಿದು ಏನ್ ಮಾಡ್ತಾಳ ಅಂತಂದ್ರ ಬೇಡ್ಕೊತಾಳ. ನಂತರದೊಳಗಡೆ ಭೀಮ ಏನು ಅಂತ ತನ್ನ ಮಾತುಗಳನ್ನ ಮುಂದುವರಿಸ್ತಾನ. ಕಲಹ ಕಾದೊಡೆ ನಾವು ರಮಿಸುವವರು ಉಳಿದವರು, ಬಳಿಕೇನು ಗಾದೆಯ ಬಳಕೆ ಕೆಲವರು ಗಳಿಸಿದೊಡೆ ಕೆಲವರುಂಡು ಜಾರುವರು, ಅಳುಕಿ ನಡೆದವರಲ್ಲ ನಿನ್ನಯ ಹಳಿವು ಹರಿಭವ ಹೇಳಿ ಚಿತ್ತವ ತಿಳುಹಿಕೊಂಬುದು ನಾವು ಬೀತರು ಧರ್ಮಜನ ಹೊರಗೆ. ದ್ರೌಪದಿಯ ಒಂದು ಕಷ್ಟವನ್ನ ಕೇಳಿರ್ತಕ್ಕಂಥ, ಆಕೆಯ ಮಾತನ್ನ ಕೇಳಿರ್ತಕ್ಕಂಥ ಭೀಮ ಏನ್ ಹೇಳ್ತಾನ ಅಂತಂದ್ರ, ದ್ರೌಪದಿಗಳ ಮಾತುಗಳನ್ನ ಆಲಿಸಿರ್ತಕ್ಕಂಥ ಭೀಮ ನೆರವು ನೀಡಬಲ್ಲವರು ಏನು ಅಂತಂದ್ರೆ ಆಕೆಗೆ ನೆರವು ನೀಡಲಿಕ್ಕೆ ಏನು ಅಂತಂದ್ರೆ ತಕ್ಷಣನ ಏನ್ ಮಾಡೋದಿಲ್ಲ ಅಂತಂದ್ರೆ ಭೀಮ ಒಪ್ಪುವುದಿಲ್ಲ. ಬದಲಿಗೆ ಏನು ಅಂತಂದ್ರೆ ಈ ರೀತಿಯಾಗಿ ಹೇಳ್ತಾನ, ಜಗಳ ಹೊಡೆದಾಟಕ್ಕಾದ್ರೆ ನಾನು ಬೇಕು, ಉಳಿದವರೆಲ್ಲ ಬರೀ ನಿನ್ನೊಂದಿಗೆ ಏನು ಅಂತಂದ್ರ ರಮಿಸ್ಲಿಕ್ಕೆ ಸಂತೋಷ ಪಡ್ಲಿಕ್ಕೆ ಏನು ಅಂತಂದ್ರ ಇದಾರ. ದುಡಿಯುವವರು ಯಾರೋ ತಿನ್ನುವರು ಯಾರೋ ಅಂತಕ್ಕಂಥ ಗಾದೆ ಮಾತನ್ನ ಹೇಳ್ತಾರಲ್ಲ, ಹಾಗಾಯ್ತು ಅಂತ ಹೇಳಿ ನಾನು ಹೆದರಿ ಬದುಕ್ತಕ್ಕಂಥವನು ಖಂಡಿತವಾಗ್ಲೂ ಅಲ್ಲ. ನಿನ್ನ ಮಾನ ರಕ್ಷಣೆಗೆ ನೀನೇನು ಮಾಡಬೇಕು ಅಂತಕ್ಕಂಥ ರೀತಿಯಿಂದ ನೀನೇ ಯೋಚನೆ ಮಾಡಿ ಸಮಾಧಾನವನ್ನ ಮಾಡಿಕೋ. ನಾನು ನಿನಗೆ ಸಹಾಯವನ್ನ ಮಾಡಬಲ್ಲೆ, ಆದರೆ ಅಣ್ಣನಾಗಿರ್ತಕ್ಕಂಥ ಧರ್ಮರಾಜನ ಭಯ ನನಗಿದೆ ಅಂತಕ್ಕಂಥ ಅಸಹಾಯಕತೆಯನ್ನ ಏನ್ ಮಾಡ್ತಾನ ಅಂತಂದ್ರೆ ಭೀಮ ಕೂಡ ಇಲ್ಲಿ ಏನ್ ಮಾಡ್ತಾನ ಅಂತಂದ್ರ ವ್ಯಕ್ತಪಡಿಸ್ತಾನ. ವಿದ್ಯಾರ್ಥಿಗಳೇ, ಇವತ್ತಿನ ದಿನ ಇಷ್ಟು ಸಾಕು. ಮುಂದಿನ ಪದ್ಯವನ್ನ ಮುಂದಿನ ಕ್ಲಾಸ್ನೊಳಗಡೆ ಮುಂದುವರ್ಸೋಣ. ಆ, ಅಲ್ಲಿವರೆಗೆ ಎಲ್ಲರಿಗೂ ಕೂಡ ಏನು ಅಂತಂದ್ರೆ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳು. ಇದೇ ರೀತಿ ಏನು ಅಂತಂದ್ರೆ ದ್ವಿತೀಯ ಪಿ ಯು ಸಿಯ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಕೇಳೋದಕ್ಕೆ Kannadiga Hanamantagoudra YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ, ಅಲ್ಲಿ ಆಲ್ ಅಂತ ಬರುತ್ತೆ, ದಯವಿಟ್ಟು ಅದನ್ನು ಆಯ್ಕೆ ಮಾಡಿ. ಅಂದರೆ ಮುಂದೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ತಮಗೆ ಬರುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.